ನಂಜನಗೂಡು ತಾಲೂಕಿನ ಬಣ್ಣಾರಿ ಅಮ್ಮನ್ ಸಕ್ಕರೆ ಕಾರ್ಖಾನೆ ಬಳಿ ರೈತರು ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಸಲ್ಲಬೇಕಾದಂತ, ನ್ಯಾಯವಾಗಿ ಸಲ್ಲಬೇಕಾದಂತಹ ಏನು ಇವರು ಒಪ್ಪಂದ ಇತ್ತು. ಸುಮಾರು ಇದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಡೆದಂತ ಒಂದು ನಿಯಮಾವಳಿ ಪ್ರಕಾರ ಸುಮಾರು ಒಂದು ನಾನೂರು ಎಕರೆ ರೈತರ ಭೂಮಿಯನ್ನು ಈ ಸಕ್ಕರೆ ಕಾರ್ಖಾನೆಯವರು ಪಡೆದು ಆಡಳಿತ ಮಂಡಳಿ ಆ ರೈತರ ಭೂಮಿ ಏನಿತ್ತು, ಆ ರೈತರ ಕುಟುಂಬಕ್ಕೆ ಏನು ಉದ್ಯೋಗಾವಕಾಶ ಕೊಡ್ತೀವಿ ಅಂತ ಹೇಳಿ ಏನಿತ್ತು, ಬಹುಶಃ ಅವ್ರ ಮಕ್ಳಿಗೇನು ರೈತರ ಮಕ್ಳೇನಿದ್ರು ಅವ್ರಿಗೇನು ಸರ್ ಸಿಗ್ಬೇಕಾದಂತಹ ನ್ಯಾಯಬದ್ಧವಾದಂತಹ ಕೆಲಸ ಕಾರ್ಯಗಳೇನಿತ್ತು ಅದನ್ನು ಕೊಡದೆ ಈ ಆಡಳಿತ ಮಂಡಳಿ ಜೊತೆ ಬಹುಶಃ ಎಲ್ಲ ಜೊತೆ ಈ ಬರ್ತಿರೋಂಥ ಸರ್ಕಾರಗಳು ಕೈ ಜೋಡಿಸ್ಕೊಂಡು ರೈತರಿಗೆ ಅನ್ಯಾಯ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಇಲ್ಲಿ ರೈತರ ಮುಖಂಡರುಗಳಿದ್ದಾರೆ, ಪೊಲೀಸ್ ಇಲಾಖೆ ಇದೆ. ಇವ್ರೇನು ಇವ್ರದ್ದೇನು ಕಾ ಏನೋ ಏನೋ ಬೇಡಿಕೆ ಏನಿತ್ತು, ಸಾವಿರದ ನೂರ ಏನೋ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಸುಮಾರು ಒಂದು ಮೂವತ್ತು ಮೂವತ್ತೆರಡು ವರ್ಷ ಆದರೂ ಇದು ಯಾಕೆ ಕುಂಠಿತವಾಗಿದೆ? ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಆಗಲಿ, ಇಲ್ಲಿನ ಸ್ಥಳೀಯ ಶಾಸಕರುಗಳಾಗ್ಲಿ, ಬಹುಶಃ ಎಲ್ಲ ಒಂದು ಅಪ್ಪ ಶಾಸಕ, ಮಗ ಶಾಸಕ, ಅಪ್ಪ ಮುಖ್ಯಮಂತ್ರಿ, ಮಗ ಮುಖ್ಯಮಂತ್ರಿ, ಬಹುಶಃ ಇದು ಮೈಸೂರು ಜಿಲ್ಲೆಯನ್ನು ಸಿದ್ದರಾಮಯ್ಯನವರು ಇದ್ದಾರೆ ಮಾನ್ಯ, ಅವ್ರ ಜಿಲ್ಲೆಯಲ್ಲಿ ವ್ಯಾಪ್ತಿಯಲ್ಲಿ ಅಂತ ಬರೋಂಥ ಕ್ಷೇತ್ರ ಇದು. ಇದು ಇದು ಅವ್ರ ಗಮನಕ್ಕೂ ಬರದೆ ತವರು ಜಿಲ್ಲೆಯಲ್ಲಿ ಇಂಥ ರೈತರು ಕೂಗ್ರ ರೈತರ ಪ್ರತಿ- ಪ್ರತಿಭಟನೆ ನಡೀತಿದ್ರು. ಅವ್ರು ಬಹುಶಃ ಎಲ್ಲ ವಿಧಾನಸೌಧದಲ್ಲಿ ಕೂತ್ಕೊಂಡು ಜನತಾ ದರ್ಶನ ಅನ್ಬಿಟ್ಟು ಅವನು ನಕಲಿ ಮುಖವಾಡ ಮೈನ ಅವ್ನು ಹೇಳಿಲ್ಲ, ನಕಲಿ ಅದು ನಕಲಿ ಜನತಾ ದರ್ಶನ ಮಾಡ್ಕೋರ ಬದಲು ರೈತರ ಕೂಗೇನಿದೆ, ರೈತರ ಕಷ್ಟಗಳೇನಿದೆ ಅಲ್ಲಿ ನಡೀತಾ ಇರೋಂಥದ್ದು ಇದನ್ನ ಕೇಳಬೇಕಾಗಿತ್ತು.
ಜಮೀನ್ ಕೊಟ್ಟಾಗ ನಿಮ್ ಮಕ್ಕಳಿಗ ಕೆಲಸ ಕೊಡ್ತೀವಿ ನಾವು ಜಮೀನ್ ತಕಂದಾಗ ಅಂತ ಹೇಳಿದ್ರು ಸ್ವಾಮಿ. ಅವ್ರ ಜಮೀನ್ ತಕಂದ ಕೆಲಸ ಕೇಳಿ ಕೇಳಿ ಸಾಕಾಗಿ ಅವ್ರು ಒಂದ್ ವರ್ಷದಿಂದ ಅಳಿತಾವ ಹುಡುಗರೆಲ್ಲವಿ. ಬೆಂಗ್ಳೂರ್ಗೆ ಹೋಗಾರ, ಮೀಟಿಂಗ ಮೈಸೂರ್ಗೆ ಹೋಗಾರ, ಕೇಳ್ತಾವೆಲ್ಲ ಹೋಗಿ ಕೇಳ್ಬಿಟ್ಟು ಬಂದಾರ. ಹಾಗಾದ್ರು ಆ ಮಕ್ಕಳಿಗ ಕೆಲಸ ಇಲ್ಲ. ದಿನ ಮೈಸೂರು ಬೆಂಗಳೂರು ಏಳು ಹೇಳ್ತಾವ ಕೆಲ್ಸನೆಲ್ಲ ಮಾಡ್ಕೊ ಬಂದಾರ, ಕೆಲಸ ಕೊಡ್ತಾ ಇಲ್ಲ.
ಕೂಲಿ ಕೆಲಸ ಮಾಡ್ತಾ ಇರೋರು ಮೂವತ್ತು ಎಕರೆ ಜಮೀನ್ ಕೊಟ್ಟಿದೀವಿ ಸರ್. ಮೂವತ್ತು ಎಕರೆ ಜಮೀನ್ ತಗೊಂಡು ಕಷ್ಟ ರೀತಿ ನೋಡ್ತಾವ್ರೆ ಇವ್ರು.
ಇನ್ನೊಂದು ತಾಳ್ಮೆಯಿಂದ ಇರಿ, ಕೇಳೋ ಕೇಳೋ ಅಂತ ಹೇಳ್ತಾರ. ತಾಳ್ಮೆಯಿಂದ ಒಂದ್ ಆರ್ ತಿಂಗಳಿಂದ ತಾಳ್ಮೆ ಮೀಟಿಂಗ್ ಎಲ್ಲ ಮಾಡಿದ್ದೀವಿ.
ತಾಳ್ಮೆಯಿಂದ ನಾವು ಬಿಸಿಲಲ್ಲಿ ಒಣಗಿ ಬೆಳಗ್ಗೆ ರಾತ್ರಿ ಇಲ್ಲೇ ಇದ್ದೀವಿ ಸರ್.
ಒಂದ್ ತಿಂಗಳಲ್ಲಿ ಮೀಟಿಂಗ್ ಮಾಡ್ದು ಎರಡ್ ದಿನ.
ನಮ್ಗೊಂದ್ ಸ್ವಲ್ಪ ಕಾರ್ಮಿಕರ ಏನಂತ
ನೆನ್ನೆಯಿಂದ ಕೂತಿದೀವಿ.
ಈ ಕಡೆ ಬನ್ನಿ, ಅಲ್ಲಿ
ನೋಡಿಲ್ಲ ಸರ್ ಅವ್ರು.
ಹ್ಮ್ ನೆನ್ನೆಯಿಂದ ಕೂತಿದೀವಿ ಸರ್. ಬಂದು ಯಾವದ ಏನ ನಿಮ್ಗ ಅಂತ ಹೇಳ್ತಾ ಇಲ್ಲ.
ನಾವು ರಾತ್ರಿ ನಮ್ಗೆ ಬಂಡಿ ನೋವು, ಶುಗರ್ನವರು, ಬಿ ಪಿ ಮಾತ್ರ ನುಂಗ್ಕೊಂಡು ತಲೆನೋವ್ನವ್ರು ಎಷ್ಟ ಬೆಳಗ್ಗೆಯಿಂದ ನಮ್ಗೆ ಸಾಕ್ ಸಲ್ ತಗದ ನಮ್ ರೈತರುಗಳ್ಗ ನೀವು ನ್ಯಾಯ ಕೊಡಿಸ್ಲೇಬೇಕು.
ಹ್ಮ್ ನ್ಯಾಯ ಸಿಕ್ಕಿದ ಮೇಲೆ ನಾವ್ ಏನಕ್ಕೆ ಸರ್ ಕೂತಿದ್ದು?
ನಮ್ನ ನಮ್ ಭೂಮಿ ಕೊಡ್ಲಿ ಅವರು.
ಹಾಗಾದ್ರು ಹೊರಗಡೆ ಕೂತಿದ್ದು.
ಬರೀ ಎಕರ್ಗೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಭೂಮಿ ತಕೊಂಡಾರ ಅವರು.
ಹ್ಮ್
ಇಲ್ಲ ಅಂದ್ರೆ ನಮ್ ಮಕ್ಕಳುಗಳ್ಗ ಕೆಲ್ಸ ಕೊಡ್ಲಿ, ಇಲ್ಲ ಅಂದ್ರೆ ನಮ್ ಭೂಮಿ ಕೊಡ್ಲಿ ಅವರು.
ಈಗ ಕೆಲ್ಸ ಕೊಡ್ಲಿ, ನಮ್ ಜಮೀನ್ ಕೊಡ್ಲಿ.
ಇಲ್ಲ, ನೀವು ಸ್ಥಳೀಯ ಶಾಸಕರಿಗೆ ಕೇಳಿಲ್ವ ನೀವು ಅವ್ರ ಹತ್ರ?
ಎಲ್ಲ ಎಲ್ಲರನ್ನು ಕೇಳಿ ಯಾರು ನಮ್ಗ ಎಲ್ರಿಗೂ ಅವರು ಬೊಗ್ಗಿಲ್ಲ ಸರ್.
ಕೇಳಿದೀವಿ ಸರ್, ಎಲ್ಲವೇ ಎಲ್ಲ ಸರಿ ಬಿಟ್ಟಿದಾರ.
ಅವರು ಎಲ್ಲ
ಹ್ಮ್
ಯಾರಿಗೂ ತಹಸೀಲ್ದಾರ್ ಬಂದು ಹೇಳ್ಬಿಟ್ಟು ಹೋಗಾರ ಸರ್ ಮೀಟಿಂಗ್ಲಿ ಒಂದ್ ತಿಂಗಳಲ್ಲಿ.
ಮಾಡಿದಾರೆ, ಯಾರಿಗೂ ಬೊಗ್ಗಿಲ್ಲ ಅವರು. ಹ್ಮ್ ಇಪ್ಪತ್ತೆರಡನೇ ತಾರೀಕು
ಹ್ಮ್
ನಂಜನಗೂಡಿಂದ ಬಂದು ಹೇಳಾರ.
ತಹಸೀಲ್ದಾರು ಒಂದ್ ವಾರ ಟೇಮ್ ಕೊಡಿ ಅಂತ ಟೇಮ್ ತಕೊಂಡ್ರು.
ಹ್ಮ್ ಟೇಮು ತಕಂದಾರ.
ಅವ್ರಿಗೂ ಅವರು ಯಾವತ್ತು ವರ್ತಮಾನ ಕೊಡ್ಲಿಲ್ಲ ನಮ್ಗ.
ಒಂದ್ ತಿಂಗಳಾಯ್ತು ಸರ್, ದಂಡಕ್ ಬಂದಿಲ್ಲ, ಬಂದ್ ಕೇಳಿಲ್ಲ, ವಿಚಾರಿಸಿಲ್ಲ ನಮ್ನ.
ಹಾ ನಮ್ ಮಕ್ಕಳುಗಳು ಅವ್ರ ದುಡಿಯೋದ್ ನೋಡಿ ನಮ್ಗ ಕಷ್ಟ ಬಂದು ಇನ್ನೂರು ರೂಪಾಯಿಗೆ ಏನ್ ಸಂಪಾದನೆ ಮಾಡ್ದಾರೆ, ಏನ್ ಕೊಟ್ಟಾರೆ, ನಮ್ನ ಹೆಂಗ್ ಸಾಕ್ಬೇಕು ನಮ್ ಮಕ್ಳು, ಅವ್ರ ಹೆಂಡತಿ ಮಕ್ಳಿಗೆ ಮುಂದಕ್ಕ ಆ ಏನ್ ಮಾಡ್ಬೇಕು ಅವ್ರು ನೀವೇ ಹೇಳಿ. ನಮ್ ನ್ಯಾಯ ಕೊಡಿಸ್ತಾರೆ, ನಮ್ ಪ್ರಾಣ ಬಿಡ್ಬೇಕಾ ಇಲ್ಲಿ ನಮ್ ಭೂಮಿಲಿ? ಅದೇ ಹೇಳಿ ನಮ್ಗ. ನಮ್ ನಮ್ ಮಕ್ಕಳ್ಗ ನಮ್ ಕೆಲ್ಸ ಕೊಡ್ದೇ ರೋಸಿ ನಮ್ ಜ ಇಪ್ಪತ್ತೈದು ಎಕರೆ ಜಮೀನು ನಮ್ಮದ್ ಹೋಗಿರೋದು.
ಅವ್ರು ಕೆಲ್ಸ ಕೊಡಗಂಟ ನಮ್ಮ ಮಕ್ಕಳ್ಗ ನಾವು ನಮ್ಗ ನ್ಯಾಯ ಸಿಕ್ಲೇಬೇಕು ನಮ್ಗ. ನಾವ್ ಇಲ್ಲಿ ಇಷ್ಟ ತನಕ ಕಾಯೋದು ಯಾವ್ದು ನಮ್ಗ.
ಇಪ್ಪತ್ತು ಎಕರೆಕ್ಕೂ ಈಗ ಕಾನೂನಲ್ಲಿ ಎಷ್ಟಾತು ಹೇಳಿ ನಮ್ಗ.
ಹ್ಮ್ ನಮ್ ಮಕ್ ನಮ್ ಜಮೀನ್ ಕೊಟ್ಟು ನಮ್ಮ ಮಕ್ಳೆಲ್ಲ ಹೊರ್ಗಡೆ ಹೋಗಿ ಗಾರ ಸುರಿಬೇಕು, ಇಟ್ಕ ಬರ್ಬೇಕು.
ಗಾರ ಸುರಿಬೇಕು, ಇಲ್ಲಿ ಗ್ರೀಸ್ ಒರೆಸೋದು ಎಲ್ಲನೂ ಮಾಡ್ಕೊಂಡ್ ಬಂದಿರೋ ನಮ್ಗ.
ಅದೇ ಅಂತ ಇವ್ರು ಬೇಕಾದಿರೋರ್ಗೆಲ್ಲ ಕೆಲ್ಸ ಕೊಡ್ತಾವ್ರ, ಜಮೀನ್ ಕೊಟ್ಟಿರೋರ್ಗ ಕೆಲ್ಸ ಕೊಡ್ತಾ ಇಲ್ಲ.
ಕಂಪ್ನಿ ಕಡೆ ನಮ್ ಮಕ್ಳ ಹತ್ತು ವರ್ಷದಿಂದ ದುಡಿತಾವ್ರ ಅವ್ರು.
ಹತ್ತು ವರ್ಷದಿಂದ ದುಡಿತಾವ್ರೆ ಸರ್ ಅವ್ರು.
ಹೊರ್ಗಡೆ ಬಂದಿರೋರ್ಗೆಲ್ಲ ಕೆಲ್ಸ ಕೊಡ್ತಾರ.
ಈಗ ನಿಮ್ಮಲ್ಲಿ ಅರ್ಧಕ್ಕೆ ಜನ ಕೊಟ್ಟಿದ್ದೀರಾ, ಎಲ್ಲರಿಗೂ ಪ್ರಾಬ್ಲಮ್ ಆಗಿದೆಯಾ?
ಇಲ್ಲ ಸರ್,
ಹಾ
ನಲ್ವತ್ ಸೀಟ್ ಕೊಟ್ಟಿಲ್ಲ ಸರ್.
ಯಾರಿಗೂ ಕೊಟ್ಟಿಲ್ಲ. ಇಲ್ಲಿ
ಹಾ ಹ್ಮ್
ಮುನ್ನೂರ್ ಮಿಕ್ನದವ್ರು ನಮ್ಗ್ ಗೊತ್ತಿಲ್ಲ. ನಾವು ಇವಾಗ ಇಪ್ಪತ್ತೆಂಟು ವರ್ಷದಿಂದ ನಮಗ್ ಗೊತ್ತಾಗಿರೋದು. ನಮ್ಮ ಅತ್ತೆ ಮಾವ ಅವರು ತೀರೋಗಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ. ನಮ್ಮ ನಿಮ್ ಮಕ್ಳುಗಳಿಗಾದ್ರೆ ನಮ್ಮ ಮೊಮ್ಮಕ್ಳಿಗ ನಿಮ್ಗೆ ಕೆಲ್ಸ ಉಂಟು, ನೀವು ಹೋಗಿ ಕೆಲ್ಸ ತಕೊಳ್ಳಿ. ಈಗ ನಮ್ಮ ಮಕ್ಕಳುಗಳಿಗೆ ಏನು ಗೊತ್ತಾಗಿರ್ಲಿಲ್ಲ, ಅವರು ಚಿಕ್ಕವರಾಗಿದ್ರು.
ನಿಮ್ ಮಕ್ಕಳಿಗೆಲ್ಲ ಕೆಲ್ಸ ಕೊಡ್ತೀವಿ ಅಂತ ಹೇಳಿದ್ರು.
ಈಗ ಕಾನೂನು ತಿಳ್ಕೊಂಡು ಅವರು ನಮ್ ತಾತ ನಮ್ಮ ಅಮ್ಮ ಅವ್ರು ಇಷ್ಟ ಎಕರೆ ಜಮೀನ್ ಕೊಟ್ಟಿದ್ದಾರೆ, ಅಲ್ಲಿ ನಮ್ಗ ನಮ್ ಕೆಲ್ಸ ಉಂಟು, ನಮ್ನ ಈ ತರ ದುಡಿಸ್ತಾವ್ರಲ್ಲ ಅಂತ ಅವ್ರೆಲ್ಲ ಕಾರ್ಮಿಕರನ್ನೆಲ್ಲ ತಿಳ್ಕೊಂಡು ಅವರು ಈ ತರ ಉದ್ಘಾಟನೆ ನಿನ್ನೆಯಿಂದ ಮಾಡ್ತಿದ್ರು. ನಮ್ಗ ಏನು ಆ ಒಂದ್ ದಿವಸ ಏನೋ ನಮ್ಗೆ ಆಯ್ತು, ರೈತರ ಮಕ್ಳಿಗೆ ನಾವು ಕೆಲ್ಸ ನೀಡ್ತೀವಿ ಅಂತ ಒಂದ್ ಮಾತು ಅಂದಿಲ್ಲ ಸರ್ ಅವ್ರು, ಒಂದು ಮಾತು ಅಂದಿಲ್ಲ.
ನಿನ್ನೆಯಿಂದ ಮೀಟಿಂಗ್ ಸೇರ್ಕೊಂಡ್ ನಾವು ಮಾಡ್ತಾವಿ ಸರ್, ಏತಕ್ ಬಂದಿಲ್ಲ ನಮ್ಗೆ? ತಿರ್ಗಿ ನೋಡಿಲ್ಲ. ಹೋಗೋರ್ ಬರ್ತಾರೆ, ಬರೋರ್ ಬರ್ತಾರೆ. ಏತಕ್ ಮೀಟಿಂಗ್ ಮಾಡಿತಿದಾರೆ ನಾವ್ ಒಂದ್ಸಲ ಮಾಡ್ತೀವಿ ಅಂತ ಯಾವನ್ನೂ ನಮ್ಗೆ ಹೇಳ್ಬೇಕು ತಾನೆ ಸರ್ ಅವರು.
ಇಲ್ಲ, ಇದು ಸೆಪ್ಟೆಂಬರ್ ಅಲ್ಲಿ ಕಳೆದ ಸೆಪ್ಟೆಂಬರ್ ಅಲ್ಲಿ ನಿಮ್ಗೆ ಮೀಟಿಂಗ್ ಮಾಡಿದ್ರೆ ಅಂತ ಮಾಹಿತಿ ಇದೆ.
ಹಾ
ಮಾಡಿ ಡಿಸೆಂಬರ್ಗೆಲ್ಲ ಮಾಡ್ಕೊಡ್ತೀವಿ, ನಿಮ್ಮ ಮಕ್ಳು ಏನಿದ್ದಾರೆ ಅಂತಂದ್ರು.
ಅಂದ್ರು ಸರ್.
ನೀವು ಡಿಸೆಂಬರ್ ಯಾರು ಜನವರಿ ಡಿಸೆಂಬರ್ ಏನು ಕೇಳಿಲ್ವ ಯಾರು ನೀವು?
ಕೇಳ್ತಾರೆ ಸರ್, ಒಂದ್ ಒಂದ್ ವಾರ ಟೈಮ್ ಕೊಡಿ, ತಹಸೀಲ್ದಾರ್ ಕಳಿಸ್ರು ಸರ್.
ಹಾ ಹ್ಮ್
ಒಂದ್ ವಾರ ಟೈಮ್ ಕೊಡಿ ಅಂತಂದ್ರು. ಇಲ್ಲಿ ಒಂದ್ ತಿಂಗ್ಳಾಯ್ತು ಸರ್. ಒಂದ್ ತಿಂಗಳಿಂದ ನಮ್ ತಾಳ್ಮೆಯಿಂದ ಇಲ್ವಾ?
ಹ್ಮ್
ನಿನ್ನೆಯಿಂದ ನಾವ್ ಬಿಸಿಲಲ್ಲೆಲ್ಲ ಒಣಗಿ ನಮ್ ತಾಳ್ಮೆನ ಪರೀಕ್ಷೆ ಮಾಡ್ತಾವ್ರ. ನೀವೇನೇ ಇದ್ರು ನೀವು ನಮ್ನ ನಮ್ ಮಕ್ಕಳ್ಗ ಒಂದ್ ಉದ್ಯೋಗ ಮಾಡ್ಬೇಕು ನೀವು.
ಇಲ್ಲ ಮಾಡೋಣ.
I G dictator ಅಲ್ಲ, ಡಿ I G dictator ಅಲ್ಲ, ಚೀಫ್ ಸೆಕ್ರೆಟರಿ ಡಿಕ್ಟೇಟರ್ ಅಲ್ಲ, ಸರ್ಕಾರಿ ನೌಕರರು. ನಾವು ಯಾರಿಗೂ ಮನವಿ ಕೊಡಲ್ಲ, ಒತ್ತಾಯ ಪತ್ರ ಕೊಟ್ಟಿದ್ದೇವೆ. ನೀವು ಹೇಳಿದೀವಿ ಆ ತಹಶೀಲ್ದಾರರು ಇಲ್ಲ ಇಲ್ಲ ಇಲ್ಲ, ಥು, ಹಂಗಲ್ಲ. ಆ, ನಾನು ಉಗ್ರ ನರಸಿಂಹೇಗೌಡ ಅಂತ. ನಾನು ಸರ್ವೋದಯ ಕರ್ನಾಟಕದ ಮೈಸೂರು ಜಿಲ್ಲಾ ಅಧ್ಯಕ್ಷ, ಆಮೇಲೆ ಜನಾಂದೋಲನಗಳ ಮಹಾಮೈತ್ರಿಯ ಆ, ಕರ್ನಾಟಕ ರಾಜ್ಯದ ಜ- ಸಂಘಟನಾ ಸಂಚಾಲಕನಾಗಿ ಇದ್ದೇನೆ ನಾನು. ನಮ್ಮ A I K K M ಎಸ್ನ ಶಶಿಧರ್ ಇದ್ದಾರೆ, ಬಸವರಾಜು ಇದ್ದಾರೆ, ರೈತ ಸಂಘಟನೆ ಗೆಳೆಯರಿದ್ದಾರೆ, ನಮ್ಮ ಕೆ ಆರ್ ಎಸ್ ಪಕ್ಷದ ಸ್ನೇಹಿತರಿದ್ದಾರೆ. ನಮ್ಮ ಈ ಎಲ್ಲಕ್ಕಿಂತಲೂ ಬಹಳ ಮುಖ್ಯವಾಗಿ ಈ ಹೋರಾಟ ನಮ್ಮದಲ್ಲ, ನಾವು ಈ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದೇವೆ ಹೊರತು ಈ ಹೋರಾಟ ಬಣ್ಣಾರಿ ಅಮ್ಮನ್ ಕಾರ್ಖಾನೆಗೆ ಭೂಮಿ ಕೊಟ್ಟು ಕಾನೂನು ಪ್ರಕಾರ ಭೂಮಿ ಕೊಟ್ಟ ಕುಟುಂಬದ ಸದಸ್ಯರಿಗೆ, ರೈತರ ಮಕ್ಕಳಿಗೆ ಉದ್ಯೋಗ ಕೊಡಬೇಕಾಗಿತ್ತಲ್ಲ ಬನ್ನಾರಿ ಅಮ್ಮನ್ ಶುಗರ್ಸ್ ಅವನು ಕಳೆದ ಹದಿನೈದು ವರ್ಷಗಳಿಂದ ಈ ಆಟ ಆಡ್ಕೊಂಡು ಬಂದಿದ್ದಾನೆ. ಇಲ್ಲಿ ನಲವತ್ತೆರಡು ಜನರ ಅವ್ರಿಗೆಲ್ಲ ಆರ್ ಟಿ ಸಿಗಳಿರೋರು, ಅವ್ರಿಗೆ ಅವ್ರಿಗೆ ಉದ್ಯೋಗ ಕೊಡಬೇಕು ಅಂತ ಕೆ I D B ಪತ್ರ ಕೊಟ್ಟಿದೆ. ಅವ್ರಿಗೆ ಉದ್ಯೋಗ ಕೊಟ್ಟಿಲ್ಲ. ಉದ್ಯೋಗ ಕೊಡ್ಲೇಬೇಕು ಅಂತ ನೀನು ಅಂತ ಹೇಳ್ಬಿಟ್ಟು ಡಿಸೆಂಬರ್ ಕಳೆದ ವರ್ಷದ ಡಿಸೆಂಬರ್ ಒಂದನೇ ತಾರೀಕು ಮೈಸೂರು ಜಿಲ್ಲಾ ಪಂಚಾಯತ್ ಕಚೇರಿಯಲ್ಲಿ ನಡೆದಂತ ಸಭೆಯಲ್ಲಿ D C, S P, K I D ಬಿಯ C E O Mahesh ಅವರು ಅವರೆಲ್ಲರೂ ಖುದ್ದು ಹಾಜರಾಗಿ ನಂಜನಗೂಡು ಕೈಗಾರಿಕಾ ಪ್ರದೇಶದ ಎಲ್ಲಾ ಕೈಗಾರಿಕೆಗಳನ್ನ ಅವ್ರನ್ನ ಕರೆಸಿ, ವಿಶೇಷವಾಗಿ ಬಣ್ಣಾರಿ ಅಮ್ಮನ್ ಶುಗರ್ಸ್ನ ವೇಲುಸ್ವಾಮಿನ ವೇಲುಸ್ವಾಮಿನ ಬಸವರಾಜು ವೇಲುಸ್ವಾಮಿ ವೇಲುಸ್ವಾಮಿ ಅವ್ರಿಗೆ ಏನು ವೇಲುಸ್ವಾಮಿ ಅವ್ರು ಏನಾಗಿದ್ದಾರೆ? ವೈಸ್ ಪ್ರೆಸಿಡೆಂಟ್ ವೇಲುಸ್ವಾಮಿ ಅವ್ರಿಗೆ, ನೋಡ್ರಿ ವೇಲುಸ್ವಾಮಿ, ನಾವು ಕೈಗಾರಿಕಾ ಸ್ಥಾಪನೆಗೆ ನಿಮ್ಗೆ ರೆಡ್ ಕಾರ್ಪೆಟ್ ಹಾಸ್ತೀವಿ, ರತ್ನಗಂಬಳಿ ಹಾಸ್ತೀವಿ, ಎಲ್ಲ ಸ ಎಲ್ಲ ಸವಲತ್ತುಗಳು ಎಂಥದ್ದು ರಿಯಾಯಿತಿಗಳನ್ನ ಕೊಡ್ತೇವೆ. ಈ ನೆಲದ ಕಾನೂನನ್ನ ಗೌರವಿಸದೆ ಹೋದ್ರೆ ನಾವು ಅಷ್ಟೇ ಕಟುವಾಗ್ತೀವಿ. Take it from me, ಈ ಸಾರಿ ನಿಮ್ಗೆ ಅಷ್ಟು ಅವಕಾಶ ಕೊಡಲ್ಲ. ಮೂವತ್ತೊಂದನೇ ಅಂದ್ರೆ ಡಿಸೆಂಬರ್ ಒಂದರ ಸಭೆಯಲ್ಲಿ ಮೂ ಡಿಸೆಂಬರ್ ಮೂವತ್ತೊಂದರು ನಿಮ್ಗೆ ಕಡೆಯ ದಿನಾಂಕ ಅಂತ ಮಾಡಿದ್ರು. ಒಂದು ತಿಂಗಳು ಅವಕಾಶ ಕೊಟ್ಟಿದ್ರು. ಈತ ಒಂದು ತೀರ್ಮಾನ ತಗೊಳಕ್ ಆಗಿಲ್ಲ. ಯಾಕೆ ಅಂದ್ರೆ ಅವನು ದುರಹಂಕಾರಿಯಾಗಿದ್ದಾನೆ. ಯಾವ ಕೈಗಾರಿಕೆಯನ್ನ ಸ್ಥಾಪಿಸೋದಕ್ಕೆ ಈ ರೈತರು ಭೂಮಿ ಕೊಟ್ಟಿದ್ದಾರೆ ಅವರನ್ನ ಅಸಡ್ಡೆಯಿಂದ ಕಾಣ್ತಿದ್ದಾನೆ, ಬಹಳ ನಿರ್ಲಕ್ಷ್ಯದಿಂದ ಅಗೌರವದಿಂದ ಕಾಣಿಸ್ತಾ ಕಾಣ್ತಾ ಇದ್ದಾನೆ. ಜಿಲ್ಲಾಧಿಕಾರಿಗಳು, K A D B C O ಅವರೆಲ್ಲರ ಮಾತುಗಳನ್ನು ಕೂಡ ಅವನು ನಿರ್ಲಕ್ಷ್ಯದಿಂದ ಮತ್ತೆ ಈ ನೆಲದ ಕಾನೂನನ್ನ ಉಲ್ಲಂಘನೆ ಮಾಡಿದ್ದಾನೆ. ಪೊಲೀಸ್ನವ್ರದ್ದು ಏನಿದೆ ಸ್ಟೇಷನ್ ಮೇಲೆ ಸ್ಲೋಗನ್ ಅಂತ ಹೇಳಿ, ಕಾನೂನನ್ನು ಗೌರವಿಸುವವರನ್ನು ನಾವು ಗೌರವಿಸುತ್ತೇವೆ ಅಂತಿದೆ. ಕಾನೂನು ಗೌರವಿಸ್ತಾ ಇಲ್ಲ ಅವನು. ನಾವೇನ್ ಮಾಡ್ತಾ ಇದೀವಿ, ಕಾನೂನನ್ನ ನೀನ್ ಗೌರವಿಸುವಂತ ಜಿಲ್ಲಾಡಳಿತ ಮತ್ತು ಪೊಲೀಸರ ಕೆಲಸನ ನಾವು ಮಾಡ್ತಾ ಇದೀವಿ. ಅದರಿಂದ ಇವನು ಮೊದಲು ಏನ್ ಮಾಡ್ಬೇಕು, ಇಲ್ಲಿ ಉದ್ ಉದ್ಯೋಗ ಕೂಡ ತೀರ್ಮಾನ ತಗೊಳ್ಬೇಕು. ಅಲ್ಲಿವರೆಗೂ ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟವನ್ನು ವಾಪಸ್ ತಗೊಳ್ಳೋದು. ಯಾಕಂದ್ರೆ ಇದು ಹೋರಾಟ ಈಗ ಆರಂಭಿಸಿಲ್ಲ, ಹೋರಾಟ ಕಡೆಯ ಹಂತದ ಕಡೆಯಲ್ಲಿ ಬಂದು ನಿಂತಿದೆ. ಅದರಿಂದ ಈ ರೈತರ ಮಕ್ಕಳಿಗೆ ಉದ್ಯೋಗ ಕೊಡುವವರೆಗೂ ನಾವು ಅವ್ರಿಗೆ ಬೆಂಬಲ ಕೊಡ್ತೇವೆ. ಈ ಹೋರಾಟ ರೈತ ಕುಟುಂಬಗಳದ್ದು, ಅಲ್ಲಿ ಕುಳಿತಿದ್ರಲ್ಲ ಗೇಟಲ್ಲಿ ಹೆಣ್ಮಕ್ಳು, ಮಹಿಳೆಯರು, ಅವ್ರದ್ದು ಹೋರಾಟ. ನಾವು ಅವ್ರಿಗೆ ಬೆಂಬಲವಾಗಿದ್ದೇವೆ ಅಷ್ಟೇ. ನಾವು ಅವ್ರಿಗೆ ಖಂಡಿತ ಬೆಂಬಲ ಕೊಡ್ತೇವೆ. ಇವತ್ತು ಅವರೆಲ್ಲರೂ ಕೂಡ ಇವತ್ತು ರಾತ್ರಿ ಇಲ್ಲೇ ಮಲ್ಕೊಳ್ತೀವಿ ಅಂತ ತೀರ್ಮಾನ ಮಾಡಿದ್ದಾರೆ, ಇಲ್ಲೇ ಮಲ್ಕೊಳ್ತಾರೆ. ಇಷ್ಟೇ ಸರ್.
ಸರ್, ಇದು ಸಾ ಬಹುಶಃ ಇದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಶುರು ಆಗಿರೋಂಥದ್ದು. ಇದು ಇದು ಒಂದು ಕಾರ್ಖಾನೆ ಸ್ಟಾರ್ಟ್ ಆಗಿರೋದು.
ಹೌದೌದು, ಕಾರ್ಖಾನೆ, ಹೌದು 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 ಹೌದು. ಹ್ಮ್
ಬಟ್ ಇದಾದ್ಮೇಲೆ ಇದಕ್ಕೆ ಯಾಕೆ ನಾವು ಇನ್ನೂ ಜನ ಸಾರ್ವಜನಿಕರು ಅಥವಾ ರೈತ ವರ್ಗದವರು ಸುಮಾರು ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದೀವಿ ನಾವು.
ಹ್ಮ್
ಸುಮಾರು ಸತತ ಒಂದು ಮೂವತ್ತು ಮೂವತ್ತೆರಡು ವರ್ಷ ಆಗಿದೆ.
ಹ್ಮ್
ಇದಕ್ಕೆ ತಾರ್ಕಿಕ ತಾರ್ಕಿಕ ಅಂತ್ಯ ಇನ್ನೂ ಎಷ್ಟು ವರ್ಷ ಬೇಕಾಗ್ಬೋದು ಸರ್? ಈಗ ಏನು ಮಾಡ್ಬೇಕು ನಾವು?
ಸರ್, ಇದಕ್ಕೆ ತಾರ್ಕಿಕ ಅಂತ್ಯ ಏನ್ ತುಂಬಾ ಇಷ್ಟೊಂದು ತಡವಾಗ್ಬೇಕಾಗಿರ್ಲಿಲ್ಲ. ಜಿಲ್ಲಾಡಳಿತ ಬಹಳ ಕಟುವಾಗಿ ಹೇಳಿದ್ದ, ತಾನು ಕೊಟ್ಟಿತ್ತಲ್ಲ ಗಡುವು, ಅದಕ್ಕೆ ನಿನಗೆ ಡಿಸೆಂಬರ್ ಮೂವತ್ತೊಂದರವರೆಗೂ ಗಡುವು ಕೊಡ್ತೀವಿ ಅಂತ ಡಿಸೆಂಬರ್ ಒಂದನೇ ತಾರೀಕು ಅವನಿಗೆ ತಾಕೀತ್ ಮಾಡಿ ಹೇಳಿದ್ರು. ಒಂದನೇ ತಾವನು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಅವನು ಮೀರಿ ನಡ್ಕೊಂಡಿದ್ದಾಗ ಅವನಿಗೆ ನೀರು, ವಿದ್ಯುತ್ ಅಥವಾ ಇತರೆ ಸೌಲಭ್ಯಗಳು ಮತ್ತೆ ಇವನು ತುಂಬಾ ಎಂಥದ್ದು ಉಲ್ಲಂಘನೆ ಮಾಡಿದ್ದಾನೆ, ಕಾನೂನನ್ನ ತುಂಬಾ ಉಲ್ಲಂಘನೆ ಮಾಡಿದ್ದಾನೆ. ಈ ಕಾರ್ಖಾನೆಯಿಂದ ಅಂತರ್ಜಲ ಎಂತ ಕಲುಷಿತವಾಗಿದೆ ಅಂತದನ್ನೆಲ್ಲ ಮಾಡಿ ಕಾರ್ಖಾನೆನ ಮುಚ್ಚಿಸಬಹುದಾಗಿತ್ತು. ಈಗ ಮೂಗು ಹಿಡಿದ್ರೆ ಸರ್ ಬಾಯ್ ಬಿಡೋದು.
ಹೌದು
ನಾವು ನಮ್ಮ ಎಲ್ಲಾ ಪ್ರಯತ್ನಗಳನ್ನು, ಎಲ್ಲ ರೀಸನಬಿಲಿಟಿನೂ ಕೂಡ ಕೊಟ್ಟಾಗೋಗಿದೆ. ಅವನ ಮೇಲೆ ಈ ನೆಲದ ಕಾನೂನನ್ನು ಗೌರವಿಸೋ ಬೇರೆ ನಿಂಗೆ ದಾರಿ ಇಲ್ಲ ಅನ್ನೋದನ್ನ ಕಠಿಣವಾದ ಕ್ರಮ ತಗೊಂಡಿದ್ರೆ ಇಷ್ಟು ಮುಂದುವರಿತಿರ್ಲಿಲ್ಲ. ಈಗಲೂ ಅಷ್ಟೇ, ಇನ್ ಎರಡೇ ದಿನ ಕಠಿಣವಾದ ಕ್ರಮ ತಗೊಂಡ್ರೆ ಅವನು ಬಂದೇ ಬರ್ತಾನೆ ದಾರಿಗೆ, ಅವನು ಉದ್ಯೋಗ ಕೊಡ್ಲೇಬೇಕು. ಆಮೇಲೆ ಇವನ್ ಫ್ಯಾಕ್ಟ್ರಿ ಹಾಕದೇ ಇದ್ರೆ ನಾವು ಯಾರೋ ಬದುಕ್ ಮಾಡ್ತಿರ್ಲಿಲ್ಲ ಅನ್ನೋದು ತಪ್ಪು ತಿಳುವಳಿಕೆ.
ಹೌದು.
ಫ್ಯಾಕ್ಟ್ರಿ ಹಾಕ್ಬೇಕು ಅಂತೆಲ್ಲ ಅವನ್ ಬಂದಿದ್ದನ್ನೇ ಹೊರತು ನಾವೆಲ್ಲರೂ ರೈತರು ಹೋಗಿ ಅಪ್ಪ ನೀನ್ ಬರ್ಲಿಲ್ಲ ಅಂದ್ರೆ ನಮ್ ಬದುಕ್ ನಡೆಯೋದಿಲ್ಲ ಬಾರಮರ್ಯ ಅಂತ ನಾವ್ ಯಾರು ಕರ್ಕೊಂಡ್ ಬಂದಿಲ್ಲ. ಅದರಿಂದ ಅವನು ಲಾಭಕ್ಕೋಸ್ಕರ ಕಾರ್ಖಾನೆ ಹಾಕಿದ್ದಾನೆ, ಅವನ ಲಾಭನ ಯಥೇಚ್ಛವಾಗಿ ಮಾಡಿ ಇನ್ನೂ ಎಂಜಾಯ್ ಮಾಡ್ತಾ ಇದ್ದಾನೆ. ಅದಕ್ಕೆ ನಮ್ದು ಏನು ವಿರೋಧ? ಕಾನೂನು ಪ್ರಕಾರ ನಿನ್ ಎಲ್ಲಾನು ಅನುಭವಿಸಕ್ ನಿನ್ಗೆ ಹಕ್ಕಿದೆ ಕಣಯ್ಯ. ಕಾನೂನು ಪ್ರಕಾರ ನಮ್ಗೆ ಉದ್ಯೋಗ ಕೊಡ್ಬೇಕಾಗಿತ್ತಲ್ಲ, ಅದನ್ನ ಕೊಡು. ನೀನು ಕೊಡಲ್ಲ, ನಾವು ನಿನ್ನನ್ನು ಬಿಡೋಲ್ಲ ಅಷ್ಟೇ. ಇದೇ ನಮ್ಮ ಕಡೆಯ, ನಮ್ಮೆಲ್ಲರ, ಆ ರೈತ ಮಹಿಳೆಯರ, ನಮ್ಮೆಲ್ಲರ ಮಾತು. ನಾವು ಅವ್ರಿಗೆ ಬೆಂಬಲವಾಗಿ ಕಡೆಯವರೆಗೂ ನಿಲ್ತೇವೆ ಸರ್, ಇಷ್ಟೇನೆ.
ಸರ್, ಮತ್ತೊಂದು, ಈಗ ರೈತರಲ್ಲಿ ಬಹುಶಃ ಇದು ನಾವು ಇವತ್ತೊಂದು ದಿನ ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿದ್ರು ರೈತರಲ್ಲಿರೋಂಥ ಒಗ್ಗಟ್ಟನೆ ನ್ಯೂನತೆನೇ ಇವರು ಇವತ್ತಿನ ಬಂಡವಾಳಶಾಹಿಗಳೆಲ್ಲ ಕೂತ್ಕೊಂಡು ಇದು ನಿಮ್ಮ
ಹ್ಮ್ ಹೌದು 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 ಸರ್. ಆ ಇಲ್ಲ ಇಲ್ಲ, ಬಹಳ ಮುಖ್ಯವಾದ ಪ್ರಶ್ನೆ ನೀವು ಕೇಳ್ತಿರೋದು. ಏನ್ ಸಮಸ್ಯೆ ಇದೆ ಅಂದ್ರೆ, ನಾವು ಇಡೀ ಭಾರತದ ಸಮಾಜವೇ ಜಾತಿ ವ್ಯವಸ್ಥೆಗಳ ಸಮಾಜ. ರೈತರಲ್ಲಿ ಬಿಜೆಪಿ ರೈತ, ದಳದ ರೈತ, ಕಾಂಗ್ರೆಸ್ ರೈತ ಅಂತ ಹಂಚೋಗಿದ್ದಾರೆ ಜಾತಿ ಪ್ರಕಾರ. ಅದರಿಂದ ರೈತರ ಸಮಸ್ಯೆಗೆ ರೈತರಷ್ಟೇ ಒಗ್ಗ ಒಗ್ಗಟ್ಟಾಗ್ಬೇಕು. ನಾವು ಕೇವಲ ರೈತರು, ಮಳೆ ಬಿದ್ದು ಅಥವಾ ನಮ್ಮ ನದಿಗಳಲ್ಲಿ ತುಂಬಿ ನೀರು ಹರಿದು ಡ್ಯಾಮ್ಗಳಿಗೆ ನೀರು ಬಂದ್ರೆ ನಮ್ಮ ಕೃಷಿ ಬದುಕು ಮತ್ತು ನಮ್ಗೆ ಸರಿಯಾದ ಬೆಲೆ ಕೊಡೋದಕ್ಕೆ ನಾವು ಒತ್ತಾಯ ಮಾಡ್ಬೇಕು. ಇದಕ್ಕೆ ರೈತರು ಒಗ್ಗಟ್ಟಾಗಿರ್ಬೇಕು ಹೊರತು ಪಕ್ಷಗಳ ಹೆಸರಲ್ಲಿ, ಜಾತಿ ಹೆಸರುಗಳಲ್ಲಿ ರೈತರನ್ನ ಕಾಂಗ್ ಎಲ್ಲ ಇವ್ರುಗಳು ರಾಜಕಾರಣಿಗಳು ಒಡೆದಿದ್ದಾರೆ ಈವರೆಗೂ. ಈಗಲೂ ಮಾಡ್ತಿರೋದು ಅಷ್ಟೇ ನೋಡಿ. ಕರ್ನಾಟಕದ ದಕ್ಕಬೇಕಾದಂತ ಜಿ ಎಸ್ ಟಿ ಪಾಲ್ ಸಿಗ್ತಾ ಇಲ್ಲ, ಅದಕ್ಕೆ ಇಲ್ಲಿನ ರಾಜ್ಯ ಸರ್ಕಾರ ಹೋಗಿದೆಯಲ್ಲ. ನಮ್ಮ ಪ್ರಧಾನಮಂತ್ರಿಗಳು ನಮ್ಮ ರಾಜ್ಯಕ್ಕೆ ಕೊಡ್ಬೇಕಾದ ಪಾಲೇ ಕೊಟ್ಟಿಲ್ವಲ್ಲ ಸರ್. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದಾಗ ಇಲ್ಲಿ ಅತಿವೃಷ್ಟಿಯಿಂದಾಗಿ ಮೂವತ್ ಸಾವಿರ ಕೋಟಿ ಕೊಡ್ಬೇಕು ಅಂತ ಹೇಳಿದ್ರು. ನಮ್ಮ ಪ್ರಧಾನಮಂತ್ರಿ ಮಾತೇ ಆಡ್ಲಿಲ್ಲ. ತುಮಕೂರು ಸಮಾವೇಶದಲ್ಲಿ ಉತ್ತರವೇ ಕೊಡ್ಲಿಲ್ಲ. ಕಡೆಗೆ ಏನ್ ಮಾಡಿದ್ರು, ಹೋಗಿ ಇಲ್ಲಿಂದ ಹೋದ್ ಒಂದ್ ವಾರಕ್ಕೆ ಏನ್ ಮಾಡಿದ್ರು, ಒಡಿಸ್ಸಾದಲ್ಲಿ ಪ್ರವಾಹ ಪರಿಸ್ಥಿತಿನ ಇವರೇ ವೈಮಾನಿಕ ಸಮೀಕ್ಷೆ ಮಾಡಿ ಐದ್ ಸಾವಿರ ಕೋಟಿ ಅನೌನ್ಸ್ ಮಾಡಿದ್ರು. ಕೇಳಿದವ್ರು ಕರ್ನಾಟಕದವ್ರು, ಅವ್ರು ಕೊಟ್ಟದ್ದು ಪರಿಹಾರನ ಒಡಿಸ್ಸಾ ರಾಜ್ಯಕ್ಕೆ. ಅದರಿಂದ ರಾಜಕೀಯ ಪಕ್ಷಗಳು ಒಂದ್ ಪಕ್ಷ ಅಂತಲ್ಲ, ಕಾಂಗ್ರೆಸ್, ದಳ, ಬಿಜೆಪಿ ಎಲ್ಲರೂ ಕೂಡ ಅವರವರ ಅನುಕೂಲಕ್ಕೆ ಬಳಸ್ಕೊಳ್ತಿದ್ದಾರೆ ರೈತರನ್ನ. ಆದ್ರೆ ಕಡೆಗೆ ರೈತರಿಗೆ ನ್ಯಾಯ ಸಿಗ್ಬೇಕಾದ್ರೆ ರೈತರು ಅನ್ನುವ ಒಂದು ಒಂದು ವರ್ಗ, ನಾವು ರೈತರು ಅನ್ನೋದು ರೈತನಿಗೆ ಜಾತಿ ಇಲ್ಲ ಸರ್. ಅದ ಅದನ್ನ ನೆನ್ಪಿಟ್ಕೊಂಡು ನಾವೆಲ್ಲ ಒಗ್ಗಟ್ಟಾದ್ರೆ ಯಾರನ್ ಬೇಕಾದ್ರೂ ಒಂದ್ ವಾರ ಒಪ್ಪತ್ನಲ್ಲಿ ಬಗ್ಗಿಸ್ಬಹುದು. ರೈತ ಚಳವಳಿ ಪ್ರಧಾನಮಂತ್ರಿ ಬಹಳ ದುರಹಂಕಾರದಿಂದ ವರ್ತಿಸ್ತಾ ಇದ್ರು ನರೇಂದ್ರ ಮೋದಿ ಅವರು. ಒಂದ್ ವರ್ಷ ಚಿಲ್ಲರೆ ನಡೆದಂತ ರೈತ ಚಳವಳಿ ಹೇಗೆ ಪ್ರಧಾನಿನ ಬಗ್ಗಿಸಿದ್ದೇವೆ. ಆದ್ರೆ ಇವತ್ತಿಗೂ ಪ್ರಧಾನಿ ಎಂತ ವಚನ ಭ್ರಷ್ಟ ನಮ್ಮ ದೇಶದ ಪ್ರಧಾನಿ ಅಂತ ಹೇಳಿದ್ರೆ, ರೈತರಿಗೆ ಮಾತು ಕೊಟ್ಟಿದ್ರು ಮತ್ತೆ ನಿಮ್ಗೆ ಮಾತು ಕರಿತೀವಿ ಅಂತ, ಕರೆದೇ ಇಲ್ಲ. ಅವರ ಮಂತ್ರಿ ಮಂಡಲದ ಮಂತ್ರಿಯ ಮಗ ತೋಮರ್ ಸಿಂಗ್, ಅವನು ತೋಮರ್ ಸಿಂಗ್ ಯಾರ ಮಗ ಅವನು? ಒಬ್ಬ ಜ ರೈತರ ಮೇಲೆ ಜೀಪ್ ಹರಿಸ್ದ ನಾಲ್ಕು ಜನರನ್ನ, ಅಂತವನ್ನ ಕ್ಯಾಬಿನೆಟ್ ಅಲ್ಲಿ ಇಟ್ಕೊಂಡಿದ್ದಾರೆ ನಮ್ಮ ಪ್ರಧಾನಮಂತ್ರಿ. ಅವ್ರಿಗೆ ಸ್ವ ಅವ್ರಿಗೆ ಸ್ವಯಂ ಘನತೆ ಇಲ್ಲ ಸರ್ ಅವ್ರಿಗೆ. ಅಂತ ಅಂತಹ ದೇಶ ಇದು. ಅದರಿಂದ ನಾವು ನಮ್ಮ ಅಸ್ತಿತ್ವ ಉಳಿಸ್ಕೊಳ್ಳೋಕೆ, ನಮ್ಮ ಹಕ್ಕನ್ನು ಉಳಿಸ್ಕೊಳ್ಳೋಕೆ, ಈ ದೇಶದ ಆಹಾರ ಸ್ವಾತಂತ್ರ್ಯ ಸಾರ್ವಭೌಮತೆ ಉಳಿಸ್ಕೊಳ್ಳೋಕೆ ರೈತರು ಮಾತ್ರ ಮುಂದಾಗಬೇಕು. ಅವುಗಳನ್ನ ಮುಂದುವರಿಸುವ, ಲೀಡ್ ಮಾಡುವಂತ, ಅವ್ರಿಗೆ ನಾಯಕತ್ವ ಕೊಡುವಂತ, ನಾಯಕತ್ವ ಒದಗಿಸುವಂತ ವಿವೇಕಯುತವಾದ ಚಳವಳಿ ಮತ್ತು ಚಳವಳಿಯ ನಾಯಕರ ಅಗತ್ಯ ಇದೆ. ಚಳವಳಿಗಳು ಮತ್ತು ರೈತರು ಮಾತ್ರ ಈ ದೇಶಕ್ಕೆ ಭವಿಷ್ಯನ ಒದಗಿಸ್ಕೊಡಕ್ ಸಾಧ್ಯ. ಅದರಿಂದ ಎಲ್ಲರೂ ಒಗ್ಗಟ್ಟಾಗಿ ರೈತರ ಬದುಕನ್ನ ಉಳಿಸೋದ್ರ ಮೂಲಕ ಈ ದೇಶದ ಸಾರ್ವಭೌಮತೆಯನ್ನು ಉಳಿಸೋಕೆ ನಾವೆಲ್ಲರೂ ಕೈ ಜೋಡಿಸೋಣ. ಎಲ್ಲರೂ ಇದಕ್ಕೆ ಬೆಂಬಲಿಸಿ, ಇಲ್ಲದೆ ಹೋದ್ರೆ ನಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬರುತ್ತೆ ಅಂತ ನಾನು ಎಲ್ಲರಲ್ಲಿಯೂ ಕೂಡ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
Thank you sir, thank you.